50ರಿಂದ 60 ಸಾವಿರ ಲೀಡಲ್ಲಿ ಗೆಲ್ತಾರೆ. 2,000ದಿಂದ 3,000 ಕೋಟಿ ಜಲ್ ಜೀವನ್ ಮಿಷನ್ ಯೋಜನೆಗಳು ಹೆಂಗಿರ್ಬೇಕಂದ್ರೆ ದುಡ್ಡು ದುಡ್ಡು ಕೊಡ್ಬೇಕು. ಅವ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ ನಾವು, ಯಾಕಂದ್ರೆ ಈಗ ಮಿತ್ರ ಪಕ್ಷ ಅವ್ರು. ನಾವು ನಮ್ಮ ಹೆಸರು ಲಿಂಗಯ್ಯ ಹೊಸ್ಮನಿ ಅಂತ ರೀ.
ಲಿಂಗಯ್ಯ ಹೊಸಮನಿಯವರೇ, ಈಗ ನಮ್ಮ ಇನ್ನೊಂದು 3-4 ದಿನದಲ್ಲಿ MP result ಬರ್ತದ.
ಹೌದು.
ಯಾರು ಗೆಲ್ಬೋದು ನಮ್ಮ ರಾಯಚೂರು MP ಯಾರಾಗ್ಬೋದು?
100% BJPನೇ ಗೆಲ್ಲೋದು, ಅಂಬರೀಷ್ ನಾಯಕನೇ ಗೆಲ್ಲೋದು.
ಅಂದ್ರೆ ಭಾಳಷ್ಟು ಜನ ಹೇಳಕತ್ತಾರ ಅಂದ್ರೆ ಗೆದಂಗಿಲ್ಲ, ಕುಮಾರ್ ನಾಯಕ್ ಅವ್ರು ಗೆದ್ದಾರ.
ಹೇಳ್ತಾರೆ ರೀ, ಎಲ್ಲಿ ಬಹುಮತದಿಂದ ಗೆಲ್ತಾರೆ ಅವರು.
ಹೌದಾ? ಎಷ್ಟು ಗೆದ್ದಿರ್ಬೋದು, ಎಷ್ಟು ಬಹುಮತ?
ಸುಮಾರು ಹೋದ ಸಲ 1,18,000 ಗೆದ್ದಿದ್ರು. ಈ ಸಲ 50ರಿಂದ 60 ಸಾವಿರ ಲೀಡಲ್ಲಿ ಗೆಲ್ತಾರೆ.
50ರಿಂದ 60 ಸಾವಿರ ಲೀಡಲ್ಲಿ ಗೆಲ್ತಾರೆ.
ಖಂಡಿತ ಗೆಲ್ತಾರೆ.
ಎಷ್ಟು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಸೀಟ್ ಬರ್ಬೋದು?
ಕರ್ನಾಟಕದಲ್ಲಿ 22ರಿಂದ 24 ಸೀಟ್ ಬರ್ತಾವೆ BJP.
ಈಗ ಏನೋ ಒಂದು ಈಗ ಅಂಬರೀಷ್ ನಾಯಕರ ಮೇಲೆ ಆರೋಪ ಅದ, ಅಂದ್ರೆ 5 ವರ್ಷ ಆಡಳಿತ ಮಾಡ್ಯಾರ, ಬಟ್ ಜನಗಳಿಗೆ ಯಾರು ಪರಿಚಯನೇ ಇಲ್ಲ, ಊರಿಗೆ ಭೇಟಿ ಕೊಟ್ಟಿಲ್ಲ.
ಪರಿಚಯ ಇರ್ಲಾರ್ದ ಹೆಂಗ ಸಂಸದರಾತಾರ್ರಿ?
ಒಂದು ಸ್ಟಾರ್ಟಿಂಗ್ ಆಗಿದಾರ.
ಲೀಡ್ನಲ್ಲಿ ಗೆಲ್ತಾರ ಅಂದಾಗ ಅವ್ರು ಓಟ್ ಜನರು ಹಾಕ್ಯಾರ ಏನಿಲ್ಲ.
ಅದು ಆಲ್ರೆಡಿ ಗೆದ್ದರು ಓಕೆ, ಬಟ್ ಈ ಎಲೆಕ್ಷನಲ್ಲಿ ಈ ಲೋಕಸಭೆ
ಏನೂ ಇಲ್ಲ, ಎಲ್ಲ ಕೆಲಸ ಮಾಡ್ಯಾರ, ಒಳ್ಳೆ ಕೆಲಸ ಮಾಡ್ಯಾರ. 2,000ದಿಂದ 3,000 ಕೋಟಿ ಜಲ್ ಜೀವನ್ ಮಿಷನ್ ಪ್ರತಿ ಹಳ್ಳಿಗೂ ಗ್ರ್ಯಾಂಟ್ ತಂದು ಯಾರ್ದು ಅದು? MP grant ಅದು, ಶಾಶ್ವತ ಪರಿಹಾರ ಅದು. ಅವಾಗ ಯಾರೋ ಶ್ರೀಮಂತರು ಒಬ್ಬರು ದುಡ್ಡು ಕಟ್ಟಿ ಡಿಪಾಸಿಟ್ ಮಾಡಿ ನಳ ತಗೊಂತಿದ್ರು ಮನೆಗೆ. ಇವತ್ತಿನಲೇ ಪ್ರತಿ ಬಡವರು ಇರಲಿ ಶ್ರೀಮಂತರಿರಲಿ ಪ್ರತಿ ಮನೆಗೆ ನಳ, ಜಲ್ ಜೀವನ್ ಮಿಷನ್.
ಅದು ಇನ್ನೂ ಸಕ್ಸಸ್ ಆಗಿಲ್ಲ, ನೀರು ಬಂದಿಲ್ಲ.
ಸಕ್ಸಸ್ ಆಗಿಲ್ಲ, ನಡೀತಾ ಇದೆ. ಆಲ್ರೆಡಿ ಸಕ್ಸಸ್ ಆಗಿದೆ ನಮ್ಮ ತಾಲೂಕದಲ್ಲಿ 50% ಮುಗಿದಿದೆ.
ನೀರು ಬರ್ತಾ ಇದೆ.
ನೀರು ಬರ್ತಾ ಇದೆ, ಕೆಲವು ಹಳ್ಳಿಗೆ ಮುಗ್ದದ, ಕೆಲವು ಹಳ್ಳಿಗೆ ನಡೆದದ.
ಓಕೆ, ಅಂದ್ರೆ ಈಗ ಕೇಂದ್ರದಲ್ಲಿ ಯಾರು ಗೆದ್ದಿಬೋದು ನಿಮ್ಮ ಯಾರಾಗ್ಬೋದು ಪ್ರಧಾನಮಂತ್ರಿ?
ಕೇಂದ್ರದಲ್ಲಿ 100% ಮೋದಿಯವರೇ ಮತ್ತೆ ಪ್ರಧಾನಿ.
ಎಷ್ಟು ಸೀಟ್ ಬರ್ಬೋದು?
325ರಿಂದ 350 ಸೀಟ್ BJP ಬರ್ತದೆ.
ಪ್ರಧಾನಮಂತ್ರಿ
NDA 400 ಸಮೀಪ ಬರ್ತದೆ.
ಈಗ 10 ವರ್ಷ ಆಡಳಿತ ಮಾಡಿದ್ರೆ ಆಲ್ರೆಡಿ ಅವರು. ಈಗ ಆಡಳಿತ
10 ವರ್ಷ ಆಡಳಿತದಲ್ಲಿ ಇತಿಹಾಸ ಪುಟದಲ್ಲಿ ಬರ್ತಿರ್ತಕ್ಕಂಥ ಕೆಲಸಗಳನ್ನು ಮಾಡ್ಯಾರ ಮೋದಿ ಅವರು.
ಮಾಡಿದ್ದಾರೆ.
ಹಾಂ, ಖಂಡಿತ. 371 ಆಗಿರ್ಬೋದು, ರಾಮ ಮಂದಿರ ಆಗಿರ್ಬೋದು. ಸುಮಾರು 500 ವರ್ಷ ರೀ, 500 ವರ್ಷ ಯಾರು ಮಾಡದೆ ಆಗ್ತಕ್ಕಂಥ ಕೆಲಸಗಳನ್ನು ಮಾಡಿ ತೋರಿಸ್ಯಾರ ಅವರು. ಇವ್ರಂಗೆ ಸುಳ್ಳು ಬಬ್ಬೆ ಹೊಡಿಯತಕ್ಕಂಥ ಕೆಲಸ ಮಾಡಲ್ಲ ಅವ್ರು ಯಾವತ್ತು. ಮಾಡಿದ ಮೇಲೆ ಗೊತ್ತಾಗೋದು ಅವರು. ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ. ಇವ್ರು ಹೇಳ್ತಾರಲ್ಲ 8,500 ಪ್ರತಿ ಹೆಣ್ಮಕ್ಳಿಗೆ ಆಗ್ತವಂತ, ಅದಕ್ಕೆ ದುಡ್ಡು ಎಷ್ಟು ಬೇಕು ಅದನ್ನೇನಾದ್ರು ವಿಚಾರ ಮಾಡ್ಯಾರ? ಇವರು ಸ್ಪರ್ಧೆ ಮಾಡಿದ್ದೆ 730 ಸೀಟು, ಎಲ್ಲಿಂದ ಇವರು ಸರ್ಕಾರ ಮಾಡ್ತಾರೆ ರೀ ಕಾಂಗ್ರೆಸ್ನವರು?
ಈಗ ಸಮ್ಮಿಶ್ರ ಸರ್ಕಾರ ಅದ.
ಅಲ್ಲ ಅಲ್ಲ, ಅವರು ಸ್ವಂತ ಕಾಂಗ್ರೆಸ್ನವ್ರು ಕೊಟ್ಟರಲ್ಲಿ ಗ್ಯಾರಂಟಿ. ಅವರು ಸ್ಪರ್ಧೆ ಮಾಡಿದ್ದೆ 730 ಸೀಟು, 270 ಸೀಟ್ ಬೇಕು ಕೇಂದ್ರದಲ್ಲಿ ಆಡಳಿತ ಮಾಡ್ಬೇಕಾದ್ರೆ. ಅದಾದ್ರೂ ವಿಚಾರ ಇಲ್ಲ ಅವರಿಗೆ.
ಈಗ ಅಂದ್ರೆ ರಾಹುಲ್ ಗಾಂಧಿ ಬಗ್ಗೆ ಏನು ಹೇಳ್ತಾರೆ ನೀವು?
ರಾಹುಲ್ ಗಾಂಧಿ ಬಗ್ಗೆ ಅವ್ರು ಹಿರಿಯರು, ಅವ್ರ ಬಗ್ಗೆ ನಾವು ಮಾತಾಡಲ್ಲ, ನಮ್ಮವ್ರ ಬಗ್ಗೆ ನಾವು ಮಾತಾಡ್ತೀವಿ.
ಈಗ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳು ಕೊಟ್ಟದ.
5 ಗ್ಯಾರಂಟಿ ಕೊಟ್ಟವು, ಇಲ್ಲಿಗೆ ಲಾಸ್ಟ್ ಅದು. ಈಗೇನು ಪಾರ್ಲಿಮೆಂಟ್ ರಿಸಲ್ಟ್ ಬರ್ತದಲ್ಲ, ಇಲ್ಲಿಗೆ ಕ್ಲೋಸ್ ಆಗ್ತದೆ.
ಅಂದ್ರೆ ಆ ಕಡೆ ಸ್ಟಾಪ್
ಏ ಕೊಡೋಕ್ಕಾಗಲ್ಲ ರೀ, ಎಲ್ಲಿಂದ ಕೊಡ್ತಾರೆ? ಇವಾಗೆ ಕೊಡೋಕ್ಕಾಗಿಲ್ಲ.
ಈಗ ಇಷ್ಟಕ್ಕಾದ ಯೋಜನೆಗಳು ಒಳ್ಳೇದಾ ಕೆಟ್ಟದ? ಅದು ಕನ್ಫರ್ಮ್ ಜನಗಳಿಗೆ ಭಾಳ ಕನ್ಫ್ಯೂಸ್.
ಯೋಜನೆಗಳು ತಪ್ಪು ದಾರಿಗೆ ಒಯ್ತಕ್ಕಂಥದ್ದು. ಯೋಜನೆಗಳು ಹೆಂಗಿರ್ಬೇಕಂದ್ರೆ ದುಡ್ಡು ದುಡ್ಡು ಕೊಡ್ಬೇಕು, ಪುಕ್ಕಟೆ ಕೊಡೋದ್ರಿಂದ ಆಗಲ್ಲ ಇದೆಲ್ಲ. ಅಕ್ಕಿ ಕೊಡ್ತಾ ಇದ್ದಾರೆ, ಇಡೀ ದೇಶಕ್ಕೆ ಕೊಡ್ತಾ ಇದ್ದಾರೆ ಅವರು, ಗರೀಬ್ ಕಲ್ಯಾಣ ಯೋಜನೆ ಅಂತೇಳಿ. ಆಮೇಲೆ ರೈತರಿಗೆ 6,000 ರೂಪಾಯಿ ಹಾಕ್ತಾ ಇದ್ದಾರೆ. ಇಲ್ಲಿ ಯಡಿಯೂರಪ್ಪ ಅವರು CM Basavaraj Bommai ಅವರು ಇದ್ದಾಗ 4,000 ಕೊಡ್ತಿದ್ರು, ಅದನ್ನು ತೆಗೆದಾರೆ ಇವರು.
ಅದು ಸ್ಟಾಪ್ ಮಾಡಿದಾರಲ್ಲ
ರೈತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸ್ತಾರೆ ಇವರು. ಮತ್ತು ಈಗ ಬೀಜದ್ದು ರೇಟು ಡಬಲ್ ಆಗ್ಯದ, ರೈತರ ಬೀಜ ಡಬಲ್ ಆಗ್ಯದ ರೇಟು. ಇದನ್ನೆಲ್ಲ ಮಾಡಿ ಅವ್ರಿಗೆ ಕೊಡೋದು ಏನು ನಿಂತದ್ರಿ? ಹೌದಾ ಇಲ್ರಿ?
ಈಗ ಅಂದರೆ ಈಗ ಅದು ಕೊಟ್ಟಿದ್ದು ಒಳಬಿಟ್ಟು ಇಲ್ಲಿ ಅಭಿವೃದ್ಧಿ ಕುಂಠಿತ ಆಗ್ಯದ ಅಂದರೆ
ಅಭಿವೃದ್ಧಿಗೆ ಇವತ್ತು ಒಂದು ಪೈಸೆ ದುಡ್ಡು ಬಂದಿಲ್ಲ. ಇಲ್ಲಿ ಏನಾದರೂ ದೇವದುರ್ಗ ತಾಲೂಕು ಅಭಿವೃದ್ಧಿ ಕಂಡಿದ್ದೇ ಆದರೆ ಅದು ಕೆ ಶಿವನಗೌಡ ನಾಯಕ್ ಅವರ ಅಧಿಕಾರಾವಧಿಯಲ್ಲಿ. ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಡಿಪ್ಲೊಮ್ ಕಾಲೇಜ್ ಇರ್ಬೋದು, ITI college ಇರ್ಬೋದು, ಸುಮಾರು ಶಿಕ್ಷಣ ಎಲ್ಲ ಪರವಣೆ ಇಳಿಸಿದ್ದಾರೆ ಇಲ್ಲಿ. ರಸ್ತೆಗಳಾಗಿರ್ಬೋದು, ಇದಕ್ಕೆ ಮಾಡ್ಯಾರ, ಮಾಡಿಲ್ಲ ಅಂತ ಹೇಳಿಲ್ಲ ಅವ್ರು. ಮಾಡಿದಕ್ಕೆ ಮಣ್ಣಾಕಕ್ಕಾಗಿಲ್ಲ ಅವರಿಗೆ.
ಈಗ ಒಂದು ಈ ವಿಧಾನಸಭೆ ಎಲೆಕ್ಷನ್ ಮುಗಿದು ಒಂದು ವರ್ಷ ಆಯಿತು.
ಹ್ಞೂ
ಈ ಕರೆಮ್ಮ ನಾಯಕ್ ಅವರು MLA ಆಗಿದಾರೆ.
ಹೌದು,
ಈಗ ಒಂದು ವರ್ಷದಲ್ಲಿ ಏನು ಬದಲಾವಣೆ ಕಂಡಿದ್ದಾರೆ ನೀವು?
ಬದಲಾವಣೆ ಅಂತ ಏನೂ ಆಗಿಲ್ಲ. ಶಿವನಗೌಡ ನಾಯಕರು ತಂದ ಅನುದಾನಗಳೇ ಕೆಲಸಗಳು ನಡೆದವು ಇವತ್ತಿಗಾದ್ರು. ಅವ್ರದ್ದೇ ಆದಂಥ ಅನುದಾನ ತಂದದ್ದು ನಾವಂತೂ ಕಂಡಿಲ್ಲ ಇವತ್ತಿಗೆ ಈ ಕ್ಷೇತ್ರದಲ್ಲಿ.
ಅಂದರೆ ಈಗ ಹೆಂಗೆ ಒಂದು ವರ್ಷ ಆಯ್ತಲ್ಲ, ಈ ಬದಲಾವಣೆ ಆಗಿಲ್ಲ ಅಂದರೆ ಯಾವ ಥರ ಬದಲಾವಣೆ ಆಗ್ಬೇಕು ಜನಗಳು?
ಹ್ಞೂ, ಬದಲಾವಣೆ ಅಂದರೆ ಅವರೇ ಆದಂಥ ಏನು ಕೆಲಸ ಕಾರ್ಯಗಳು ಬೇಕಲ್ರಿ. ನಾನು ನನ್ನ ಅವಧಿಯಲ್ಲಿ ಇಂಥ ಒಂದು ಅನುದಾನ ತಂದಿನಪ್ಪ, ಇಂಥ ಒಂದು ಕೆಲಸ ನಡೆದ ಅಂತ ಹೇಳವ್ರು.
ಈಗ ಒಂದು ವರ್ಷ ಆಯ್ತು, ಇನ್ನು 4 ವರ್ಷ ಟೈಮ್ ಆದ ನಮ್ಗೆ, ಅವ್ರು ಮಾಡ್ತಾರ ಅಂತ ಹೇಳ್ತಾರೆ.
ಅಲ್ಲ, ಮಾಡ್ಬೋದು, ಇಲ್ಲ ಅಂತ ಹೇಳಿಲ್ಲ, ಇಲ್ಲಿವರೆಗೆ ಕೇಳಿದೀನಿ ರೀ, ಮಾಡ್ಬೋದು ಅವರು.
ಈಗ ಆದರೆ ಆಲ್ಮೋಸ್ಟ್ ಸ್ವಲ್ಪ ಚೇಂಜಸ್ ಅನ್ನೋ ಬದಲಾವಣೆ ಆಗಿದಲ್ಲ. ಅಂದರೆ ಸ್ಟಾರ್ಟಿಂಗೆಲ್ಲ ಅವರು ಭಾಳಷ್ಟು ಭರವಸೆ ಕೊಟ್ಟಿದ್ರು, ಸ್ವಲ್ಪ ಒಂದು ಅನಿಸ್ತದೆ ಏನು.
ಹ್ಞೂ, ಮಾಡ್ಬೋದು ಅಂತ ಅನಿಸಿಕೆ ಐತೆ, ಇನ್ನೂ ಕಾಲಾವಕಾಶ ಇದೆ, ಮಾಡ್ಬೋದು ಅವರು. ಅವ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ಈಗ ಮಿತ್ರ ಪಕ್ಷ ಅವ್ರು, ನಾವು <laughs> ಇರಲಿ, ಒಳ್ಳೆಯವರು ಅವರು.
ಎಸ್, ಮಾತಾಡೋಕ್ಕಾಗಲ್ಲ.